ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ತಾಯಿಗೆ ಸಂಬಂಧಿಸಿದ ಗಾದೆ ಮಾತುಗಳನ್ನು ತಿಳಿಯುವುದು.
ತಾಯಿಯಂತೆ ಕರು ನಾಯಿಯಂತೆ ಬಾಲ. ತಾಯಿಯಂತೆ ಕರು ನಾಯಿಯಂತೆ ಬಾಲ. ತಾಯಿಯಂತೆ ಮಗಳು ನೂಲಂತೆ ಸೀರೆ. ತಾಯಿಯಂತೆ ಮಗಳು ನೂಲಂತೆ ಸೀರೆ. ತಾಯಿ ಇದ್ದರೆ ತವರು ಮನೆ, ನೀರಿದ್ದರೆ ಕೆರೆ ಬಾವಿ. ತಾಯಿದ್ದರೆ ತವರು ಮನೆ, ನೀರಿದ್ದರೆ ಕೆರೆ ಬಾವಿ. ತಾಯಿ ಕಲಿಸಿದ ಊಟ ತಂದೆ ಕಲಿಸಿದ ಬುದ್ಧಿ. ತಾಯಿ ಕಲಿಸಿದ ಊಟ ತಂದೆ ಕಲಿಸಿದ ಬುದ್ಧಿ. ತಾಯಿಗೆ ಸೇರದ್ದು ನಾಯಿಗೂ ಸೇರದು. ತಾಯಿಗೆ ಸೇರದ್ದು ನಾಯಿಗೂ ಸೇರದು. ತಾಯಿ ಕಂಡರೆ ತಲೆನೋವು. ತಾಯಿ ಕಂಡರೆ ತಲೆನೋವು.
ತಾಯಿಯನ್ನ ನೋಡಿ ಮಗಳನ್ನ ತಕ್ಕೋ, ಹಾಲನ್ನ ನೋಡಿ ಎಮ್ಮೆನ ತಕ್ಕೋ. ತಾಯಿಯನ್ನ ನೋಡಿ ಮಗಳನ್ನ ತಕ್ಕೋ, ಹಾಲನ್ನ ನೋಡಿ ಎಮ್ಮೆಯನ್ನ ತಕ್ಕೋ. ತಾಯಿ ಒಂದಾದರೆ ಬಾಯಿ ಬೇರೆ. ತಾಯಿ ಒಂದಾದರೂ ಬಾಯಿ ಬೇರೆ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಹೆತ್ತಮ್ಮನಿಗೆ ಹೆಗ್ಗಣವೂ ಮುದ್ದೆ. ಹೆತ್ತಮ್ಮನಿಗೆ ಹೆಗ್ಗಣವೂ ಮುದ್ದೆ. ಅಮ್ಮನ ಮನಸ್ಸು ಬೆಲ್ಲದ ಹಾಗೆ, ಮಗಳ ಮನಸ್ಸು ಕಲ್ಲಿನ ಹಾಗೆ. ಅಮ್ಮನ ಮನಸ್ಸು ಬೆಲ್ಲದ ಹಾಗೆ, ಮಗಳ ಮನಸ್ಸು ಕಲ್ಲಿನ ಹಾಗೆ. ಅರಗಿನಂತೆ ತಾಯಿ, ಮರದಂತೆ ಮಕ್ಕಳು. ಅರಗಿನಂತೆ ತಾಯಿ, ಮರದಂತೆ ಮಕ್ಕಳು. ಇದೇ ರೀತಿ ಮುಂದೆ ಬರುವ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Thank you.